ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಅವರ ಅವರ ಹೆಸರು ಶಶಿಕಲಾ ಎಂಬುದಾಗಿ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಮನುಷ್ಯನ ದೇಹದಲ್ಲಿ ಆತ್ಮಗಳು ಸೇರಿಕೊಂಡು ಆತ್ಮಗಳು ಕುಕರ್ಮಗಳನ್ನು ಮಾಡ್ತಾವೆ. ಆ ಒಂದು ಹಾನಿಕಾರಕ ಕಾರ್ಯಗಳನ್ನು ನೋಡಿದಂಥ ಅನ್ಯ ಮನುಷ್ಯರೇನಿದ್ದಾರೆ, ಈ ದೇಹವನ್ನು ಹೊಂದಿರತಕ್ಕಂಥ ಮನುಷ್ಯರಿಗೇನೆ ಬೈತಾರೆ. ಇದರಿಂದಾಗಿ ಮನುಷ್ಯ ಕೆಟ್ಟವ ಎಂಬ ಹೆಸರು ಬರುತ್ತೆ. ಹೀಗಿದ್ದಾಗ ಯಾವ ಆತ್ಮಗಳು ದೇಹದಲ್ಲಿ ಸೇರಿಕೊಂಡು ದೂಷಿತ ಕಾರ್ಯಗಳನ್ನು ಮಾಡ್ತಾವೆ, ಅವುಗಳು ಮಾಡಿದಂಥ ಕರ್ಮಫಲ ಮನುಷ್ಯನಿಗೆ ಸಿಗುತ್ತಾ, ಅಥವಾ ಮನುಷ್ಯ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲೂ ಆತ್ಮಗಳು ಕರ್ಮಗಳನ್ನು ಮಾಡ್ತಾವಲ್ಲ, ಅವುಗಳಿಗೆ ಏನು ಶಿಕ್ಷೆ ಆಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ವಿಷಯವನ್ನು ನಾವು ಸಂಕ್ಷಿಪ್ತವಾಗಿ ನೋಡೋದಾದರೆ, ಈ ವಿಡಿಯೋದ ವಿಚಾರದ ಬಗ್ಗೆ ತಿಳಿಯೋದಾದರೆ, ದೂಷಿತಾತ್ಮಗಳು ದೇಹದಲ್ಲಿ ಸೇರಿಕೊಂಡು ಏನೇನು ಹಾನಿಕಾರಕ ಕರ್ಮಗಳನ್ನು ಮಾಡ್ತಾವೆ, ಅದರ ಫಲ ಯಾರಿಗೆ ಪ್ರಾಪ್ತಿಯಾಗತ್ತೆ ಅಂತ. ಆ ಸ್ವಯಂ ಆತ್ಮಗಳು ದೂಷಿತ ಕಾರ್ಯವನ್ನು ಮಾಡ್ತಾವಲ್ಲ, ಆ ಆತ್ಮಗಳಿಗೆ ಪ್ರಾಪ್ತಿಯಾಗತ್ತಾ, ಅಥವಾ ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಜೀವ ಏನಿದೆ ಅದಕ್ಕೆ ಪ್ರಾಪ್ತಿಯಾಗತ್ತಾ? ಅಂದರೆ ಮನುಷ್ಯನಿಗೆ ಅವುಗಳು ಮಾಡಿದ ಕುಕರ್ಮದ ಫಲ ಮನುಷ್ಯನಿಗೆ ಪ್ರಾಪ್ತಿಯಾಗತ್ತಾ? ಈಗ ನಿಮಗೆ ಗೊತ್ತಿರುವಂತೆ ಕುಕರ್ಮ ಅಂದಂತಹ ಪಕ್ಷದಲ್ಲಿ ಒಬ್ಬ ಮನುಷ್ಯನನ್ನು ಕೊಲೆ ಮಾಡ್ತಕ್ಕಂಥದ್ದು, ಅತ್ಯಾಚಾರ ಮಾಡ್ತಕ್ಕಂಥದ್ದು, ಸುಲಿಗೆ ಮಾಡ್ತಕ್ಕಂಥದ್ದು, ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದು, ಅನ್ಯಾಯ ಮಾಡ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು, ಚಾಡಿ ಹೇಳ್ತಕ್ಕಂಥದ್ದು, ಕಳ್ತನ ಮಾಡ್ತಕ್ಕಂಥದ್ದು, ಎಷ್ಟು ನಾವು ಸಮಾಜದಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಮನುಷ್ಯನಿಂದಾನೇ ಆಗೋದನ್ನು ಕಾಣ್ತೇವೆ. ಅಂಥ ದೇಹಗಳಲ್ಲಿ ದೂಷಿತಾತ್ಮಗಳಿದ್ದೇ ಇರ್ತಾವೆ. ಬೇಕಾದರೆ ಆತ್ಮದ ಅಧ್ಯಯನವನ್ನು ಮಾಡಿರ್ತಕ್ಕಂತಹ, ಪರಿಣಿತಿಯನ್ನು ಹೊಂದಿರತಕ್ಕಂತಹ, ಸೂಕ್ಷ್ಮ ಜಗತ್ತಿನ ಬಗ್ಗೆ ಅಧ್ಯಯನವನ್ನು ಮಾಡಿರ್ತಕ್ಕಂಥ ಅಥವಾ ಜ್ಞಾನ ಸಿದ್ಧಿ ಶಕ್ತಿಯನ್ನು ಪ್ರಾಪ್ತಿಗೊಳಿಸಿರ್ತಕ್ಕಂತಹ ನೀವು ಶಕ್ತಿವರ್ಧಕ ದೇಹಗಳನ್ನು, ಜೀವಿತ ಶಕ್ತಿಗಳನ್ನು ನೀವು ಕೇಳಿದಂತಹ ಪಕ್ಷದಲ್ಲಿ ಅವರು ಇದ್ರ ಬಗ್ಗೆ ನಿಖರವಾದಂತಹ ಒಂದು ಮಾಹಿತಿ, ಖಚಿತತೆ, ಒಂದು ದಾರ್ಶನಿಕ ವಾಸ್ತವ್ಯ ಸ್ಥಿತಿಯನ್ನು ನಿಮಗೆ ಪ್ರಾಪ್ತಗೊಳಿಸ್ತಾರೆ. ಹಾಗಾಗಿ ಜಗತ್ತಿನಾದ್ಯಂತ ಎಲ್ಲಿ ಏನು ಹಾನಿಕಾರಕ ನಡೀತಾ ಇದೆ, ಅಥವಾ ಆ ಮನುಷ್ಯನ ಪೂರ್ವಜನ್ಮದ ಕರ್ಮಗಳ ವಶಾತ್ತಿರ್ಬೋದು, ಇರುತ್ತೆ. ಆ ಮನುಷ್ಯನ ಈ ಜನ್ಮದ ಕುಕರ್ಮಗಳ ವಶಾತ್ತಿರ್ಬೋದು, ಅದರಿಂದಾಗಿ ಆತ್ಮಗಳು ಸೇರ್ಕೊಂಡು ಈಗ ಒಬ್ಬ ಮನುಷ್ಯ ಇರ್ತಾರೆ ಅಂದ್ಕೊಳ್ಳಿ, ಏನೋ ಒಂದು ಪ್ರಗತಿ ಇತ್ಯಾದಿಯನ್ನು ಹೊಂದುತ್ತಾ ಇರ್ತಾರೆ, ಯಾವುದೋ ಒಂದು ಕ್ರೀಡೆ, ಕಲೆ, ಫಿಲ್ಮು, ರಾಜಕೀಯ, ಸಾಮಾಜಿಕ ಯಾವುದೋ ಒಂದು ವಿಭಾಗದಲ್ಲಿ ಆ ಮನುಷ್ಯನನ್ನು ಟಾರ್ಗೆಟ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಮಾಡಿಬಿಡ್ತಾರೆ, ಅಥವಾ ಅದು ಏನೋ ಒಂದು ಗುಂಡು ಹೊಡ್ಸಾಯಿಸ್ತಾರೆ, ಏನೋ ಒಂದು ಮಾಡ್ತಾರೆ.
ಅದು ಪೂರ್ವ ಜನ್ಮದ ಲೆಕ್ಕಾಚಾರ ಇರಲಿಲ್ಲ, ಈ ಜನ್ಮದ ಲೆಕ್ಕಾಚಾರ ಇತ್ತು. ಆಗಿದ್ದಂಥ ಸಂದರ್ಭದಲ್ಲಿ ಅನ್ಯ ಯಾವುದು ಹಾನಿಗೊಳಗಾಗುತ್ತೆ, ದೇಹ ಕಳ್ಕೊಂಡಿರುತ್ತೆ. ಆ ಆತ್ಮ ಆ ದೇಹವನ್ನು ಸೇರಿ ಯಾರು ತೊಂದರೆ ಕೊಟ್ಟಿರ್ತಾರೆ ಆ ದೇಹವನ್ನು ಸೇರಿ ಅದಕ್ಕೆ ಬಲು ಬಾಧೆಯನ್ನು ಕೊಡೋದು, ಅದು ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಪ್ರೇರಣೆಯನ್ನು ಮಾಡ್ತಕ್ಕಂಥದ್ದು, ಆತ್ಮಹತ್ಯೆಯನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಹಾನಿಕಾರಕ ಕಾರ್ಯಗಳನ್ನು ಮಾಡಿ ಜೈಲಿಗಟ್ಟತಕ್ಕಂಥದ್ದು, ಕೋರ್ಟಿಗಟ್ಟತಕ್ಕಂಥದ್ದು, ಜೀವನದಲ್ಲಿ ಅಲಸ್ತಕ್ಕಂಥದ್ದು, ಆಸ್ತಿ ಪಾಸ್ತಿ ಇಲ್ಲದಂತೆ ಮಾಡ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಹಾಳಾಗುವಂತೆ ಮಾಡ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಇದ್ದರೆ ಅದು ನಷ್ಟ ಮಾಡೋದು, ಸಂಸಾರ ಇದ್ದರೆ ಅದನ್ನು ನಷ್ಟ ಮಾಡೋದು, ಈ ಎಲ್ಲ ಕಾರ್ಯಗಳನ್ನು ಮಾಡ್ತವೆ. ಯಾಕೆ ಅಂದರೆ ಇದು ಪೂರ್ವಜನ್ಮದಲ್ಲಿ ನಿಶ್ಚಯ ಇಲ್ಲ, ಈ ಜನ್ಮದಲ್ಲಿ ಕಾರ್ಯವನ್ನು ಮಾಡ್ತಾವೆ. ಅದರಿಂದಾಗಿ ಆ ಆತ್ಮನೂ ಕೂಡ ಅಷ್ಟೇ, ಅದರ ಅಧಿಕಾರ ವ್ಯಾಪ್ತಿಗೆ ಏನು ಬರುತ್ತೆ, ಆ ಜೀವಕ್ಕೆ ನಾನು ಹಾನಿಯನ್ನು ಉಂಟು ಮಾಡಿಯೇ ನನಗೆ ಪ್ರತೀಕಾರವನ್ನು ನಾನು ತೀರಿಸ್ಕೋಬೇಕು ಅಂದರೆ ಅದು ಎಷ್ಟು ಪ್ರಮಾಣದಲ್ಲಿ ಅದಕ್ಕೆ ಹಾನಿಯಾಗಿರುತ್ತೆ ಅಷ್ಟೇ ಪ್ರಮಾಣದ ಮನುಷ್ಯನಿಗೆ ಹಾನಿ ಮಾಡಬೇಕೇ ವಿನಃ ಅದಕ್ಕಿಂತ ಹೆಚ್ಚಿನ ಹಾನಿಯನ್ನು ಮಾಡಲಿಕ್ಕೆ ಕಾನೂನಿನಲ್ಲಿ, ಅಂದರೆ ಧರ್ಮದ ಧಾರ್ಮಿಕ ಕಾನೂನಿನಲ್ಲಿ ಅವಕಾಶ ಇಲ್ಲ. ಹೀಗಿದ್ದಾಗ ಆ ಆತ್ಮ ಬಂದು ಆ ಮನುಷ್ಯನ ಸಾಯಿಸ್ತಾ ಅನ್ನೋ ಕಾರಣಕ್ಕೆ ಆ ಮನುಷ್ಯನಿಗೆ ಏನು ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಅದೇ ಆ ರೀತಿಯಾಗಿ ಆತ್ಮದಲ್ಲಿ ಲೆಕ್ಕಾಚಾರ ಇದ್ದರೆ ಇದು ಧರ್ಮದಲ್ಲಿ ಅವಕಾಶ ಇದೆ, ಅದು ಲೆಕ್ಕಾಚಾರ ಮಾಡ್ಕೊಳ್ಳಿಕ್ಕೆ ಅರ್ಹತೆಯನ್ನು ಹೊಂದಿದೆ. ಅದಕ್ಕೆ ಮಿಗಿಲಾಗಿ ಆ ಜೀವವನ್ನು ತೊಂದರೆ ಕೊಡೋದು, ಬಾಧೆಗೊಳಿಸೋ ಬಳಸೋದು, ನಾನು ಮೊದಲೇ ಹೇಳಿದಂತೆ ಏನೇನು ಕಾರ್ಯಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದೆಲ್ಲ ಮಾಡಿದ್ರೆ ಆ ಆತ್ಮನೂ ಕೂಡ ಮುಂದಿನ ಜನ್ಮ ಕೊಟ್ಟುತ್ತೆ, ಈ ಒಂದು ಮನುಷ್ಯ ಕೂಡ ಮುಂದಿನ ಜನ್ಮ ಕೊಡ್ತಾನೆ. ಏಕೆಂದರೆ ಇವನು ಆ ಆತ್ಮದ ಮೇಲೆ ಪ್ರತಿಕಾರವನ್ನು ತೀರಿಸ್ಕೊಳ್ಳಿಕ್ಕೆ ಆ ಆತ್ಮ ಇವನ ಮೇಲೆ ಪ್ರತೀಕಾರವನ್ನು ತೀರಿಸ್ಕೊಳ್ತಕ್ಕಂತಹ ಸಂದರ್ಭ ಏನಿತ್ತು ಅದರ ವಿಪರೀತ ಕಾರ್ಯವನ್ನು ಮಾಡಿದ್ದಕ್ಕೆ ಅದನ್ನು ಅನುಭವಿಸ್ಬೇಕಲ್ಲ, ಅದಕ್ಕೋಸ್ಕರ ಮುಂದಕ್ಕೆ ಹುಡ್ತಾರೆ. ಹೀಗಿದ್ದಾಗ ಪೂರ್ವಜನ್ಮದ ಕರ್ಮಗಳ ವಶಾತ್ ಕಾರ್ಯವನ್ನು ಮಾಡೋದಾದ್ರೂ ಕೂಡ ಆತ್ಮಗಳು ಬಂದು ಸೇರಿಕೊಂಡೇ ಕಾರ್ಯ ಮಾಡೋದು, ಈ ದೇಹದಲ್ಲಿ ಅಂಥದ್ದೇನೂ ಇಲ್ಲ. ಒಂದು ಸ್ವಂತ ಜೀವಾತ್ಮ ಏನು ಇದೆ, ಆ ಜೀವಾತ್ಮ ಪೂರ್ವಜನ್ಮದ ಕರ್ಮಗಳ ಫಲ ಇದ್ದಂತಹ ಪಕ್ಷದಲ್ಲಿ ಆ ಜೀವ ಸ್ವಯಂ ಕಾರ್ಯ ಮಾಡೋದಿಲ್ಲ, ಬದಲಿಗೆ ಅದಕ್ಕೆ ಪ್ರೇರಣೆಯನ್ನು ಕೊಡಲಾಗುತ್ತೆ. ಅನ್ಯ ಆತ್ಮಗಳು ಹಿಂದೆ ಇದ್ದೇ ಇರ್ತವೆ, ನೀನು ನನಗೆ ತೊಂದರೆ ಮಾಡೋದಲ್ಲ, ಈಗ ನೀನು ಅನುಭವಿಸು ಅಂತ ಪ್ರೇರಣೆ ಇದ್ದೇ ಇರ್ತವೆ. ಅದು ಮಾಡೋದಿಲ್ಲ ಅಂತಂದ್ರೆ ಅದನ್ನು ವಶಕ್ಕೆ ತಗೋತಾವೆ ದೇಹದಲ್ಲಿ, ನಂತರ ಇವುಗಳ ಸ್ವಯಂ ಮಾಡ್ತಾವೆ. ಆಗ ದೇಹಕ್ಕೆ ಹಾನಿ ಆಗತ್ತೆ, ದೇಹಕ್ಕೆ ಬಾಧೆ ಆಗತ್ತೆ. ಆತ್ಮಗಳ ಕಾರ್ಯವಿಧಾನವನ್ನು ನಾವು ನೋಡಿದಂತಹ ಪಕ್ಷದಲ್ಲಿ ಪೂರ್ವಜನ್ಮದ ಲೆಕ್ಕಾಚಾರಕ್ಕೂ ಕೂಡ ಆತ್ಮಗಳ ಹಾವಳಿ ಇದ್ದೇ ಇರುತ್ತೆ. ಈ ಜನ್ಮದಲ್ಲಿ ಏನು ಕಾರ್ಯವನ್ನು ಮಾಡ್ತಾವೆ ಅದು ಆಗಾಮಿ ಕಾರ್ಯಗಳಿಗೋಸ್ಕರ. ಭಗವದ್ಗೀತೆಯಲ್ಲಿ ಹೇಳಲಾಗಿದೆ, ಗಮನಿಸಿ, ನೀನು ಶುಭ ಕರ್ಮಗಳನ್ನು ಮಾಡಿದರೆ ಅದರ ಫಲ ಶುಭವಾಗಿ ಲಭ್ಯವಾಗುತ್ತೆ, ಕುಕರ್ಮಗಳನ್ನು ಮಾಡಿದರೆ ಅದರ ಫಲ ಹಾನಿಕಾರಕವಾಗಿ ಇರುತ್ತೆ. ಅದು ಇಂದಲ್ಲ ಮುಂದಿನ ಜನ್ಮಕ್ಕಾದರೂ ಕೂಡ ಮುಂದುವರಿಯುತ್ತೆ ಕರ್ಮಫಲದಲ್ಲಿ. ಪುನರಪಿ ಜನನಂ ಪುನರಪಿ ಮರಣಂಗೆ ಜೀವಗಳು ಒಳಪಡ್ತಾವೆ. ಯಾವ ಇಲ್ಲಿ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗ್ತಾವೆ. ಎಲ್ಲ ರೀತಿಯಾದಂಥ ಲೆಕ್ಕಾಚಾರಗಳನ್ನು ಮುಕ್ತಾಯಗೊಳಿಸ್ಕೊಳ್ತಾವೆ, ಜವಾಬ್ದಾರಿಯನ್ನು ಮುಕ್ತ ಮುಕ್ತಾಯಗೊಳಿಸ್ಕೊಳ್ತಾವೆ. ಅವು ನನ್ನ ಕ್ಷೇತ್ರವಾದಂಥ ಪರಂಧಾಮಕ್ಕೆ ಪ್ರಾಪ್ತಿಯಾಗ್ತಾವೆ ಅಂತ ಶ್ರೀಮನ್ನಾರಾಯಣ ಹೇಳುತ್ತೆ.
ಆತ್ಮ ಭೀಷ್ಮಾಚಾರ್ಯರಲ್ಲಿ, ದ್ರೋಣಾಚಾರ್ಯರಲ್ಲಿ, ಕೃಪಾಚಾರ್ಯರಲ್ಲಿ ಅವರ ದೇಹಗಳೆಲ್ಲವನ್ನು ಕೂಡ ಸಮಯವನ್ನು ಸ್ತಂಭನಗೊಳಿಸಿ ಅವರ ದೇಹಗಳೆಲ್ಲವನ್ನು ಕೂಡ ಇಬ್ಬಾಗ ಮಾಡಿ ನಂತರ ಅರ್ಜುನನಿಗೆ ತೋರಿಸಿದೆ, ಅಯ್ಯೋ ಅರ್ಜುನ, ನೀನು ಭೀಷ್ಮಾಚಾರ್ಯರನ್ನ ನಿನ್ನ ತಾತನ್ನಾಗಲಿ, ನಿನ್ನ ಗುರು ದ್ರೋಣಾಚಾರ್ಯರು ನಿನ್ನ ಗುರುವನ್ನಾಗಲಿ, ಕೃಪಾಚಾರ್ಯರನ್ನಾಗಲಿ ನೀನು ವಧಿಸ್ತಾ ಇಲ್ಲ, ಅಂದರೆ ಸಾಯಿಸ್ತಾ ಇಲ್ಲ ನೀನು. ಬದಲಿಗೆ ಅವರ ಕರ್ಮಗಳ ಕಾರ್ಯ ಏನಿದೆ ಈ ದೇಹದಲ್ಲಿ ಅದರ ಅಂತ್ಯಗೊಳಿಸುವಿಕೆಗೆ ನೀನು ನಿಮಿತ್ತವಾಗ್ತಾ ಇದೀಯ ವಿನಃ ಆತ್ಮವನ್ನು ಸಾ ನೀನು ಅವರನ್ನು ಸಾಯಿಸ್ತಾ ಇಲ್ಲ. ಆತ್ಮ ವಿನಾಶಿ ನೋಡು, ಇಗೋ ನೋಡು, ಇಗೋ ನೋಡು, ಆತ್ಮ ವಿನಾಶಿ, ಅದು ನನ್ನಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು ಆತ್ಮ ವಿನಾಶಿ. ಹಾಗಾಗಿ ಅವರ ಕರ್ಮಗಳ ಲೆಕ್ಕಾಚಾರವನ್ನು ನೀನು ಮಾಡ್ತಾ ಇದ್ದೀಯೇ ವಿನ, ಒಂದು ಕಾರಣಕರ್ತ ಆಗಿದ್ದೀಯೇ, ನಿಮಿತ್ತವಾಗಿದ್ದೀಯೇ ವಿನ ನೀನೇ ಮೂಲ ಅಲ್ಲ. ಅದು ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ. ಇಲ್ಲಿ ಕರ್ಮ ಫಲಗಳು ಎಂಬತಕ್ಕಂಥದ್ದು ಕೂಡ ಪ್ರಧಾನವಾಗ್ತವೆ. ಯಾರ ಕರ್ಮ ಫಲಗಳು ಪೂರ್ವ ಜನ್ಮದಿಂದ ನಿಶ್ಚಿತವಾಗಿದ್ದು ಲೆಕ್ಕಾಚಾರವಿತ್ತು, ಆ ಲೆಕ್ಕಾಚಾರಕ್ಕೆ ಆತ್ಮಗಳಿಗೆ ಏನು ಬಾಧೆ ಆಗೋದಿಲ್ಲ ದೇಹದಲ್ಲಿದ್ದು ತೊಂದರೆ ಕೊಟ್ಟರು. ಅವುಗಳು ಅದಕ್ಕೋಸ್ಕರ ದೇಹವನ್ನು ಹೊಂದದೆ ಆತ್ಮದ ರೂಪದಲ್ಲಿ ಬಂದು ದೇಹದಲ್ಲಿ ಇದ್ದುಕೊಂಡು ಅವುಗಳ ಸಮಯ ಬರೋವರೆಗೂ ಕೂಡ ಕಾಯ್ತಾ ಇದ್ದು. ಈಗ ನೀವು ಯಾವುದೋ ಒಂದು ಅಂಗಡಿಗೆ ಹೋಗಿದ್ರಿ, ಮಳಿಗೆಗೆ ಹೋಗಿದ್ರಿ, ಏನೋ ಒಂದು ವಸ್ತುಗಳನ್ನು ಖರೀದಿ ಮಾಡಬೇಕು. ಈಗ ಅಕ್ಷಯ ತೃತೀಯ ಬರ್ತಾ ಇದೆ, ಚಿನ್ನ ಬೆಳ್ಳಿ ಖರೀದಿ ಮಾಡ್ಲಿಕ್ಕೆ ಹೋಗ್ತೀರ. ಒಬ್ಬರು ಸರದಿ ಆದ ನಂತರನೇ ಮತ್ತೊಬ್ಬರು ಸರದಿ. ಫಸ್ಟ್ ಯಾರು ಹೋಗಿದ್ರು ಫಸ್ಟ್ ಪ್ರಿಯಾರಿಟಿ ಫಸ್ಟ್ ಪರ್ಸನ್ಗೆ, ಯಾರು ಹೋಗಿರ್ತಾರೆ ಅವ್ರಿಗೆ ಅಲ್ವಾ? ಸೀರಿಯಲ್ ಪ್ರಕಾರ ಬನ್ನಿ ಅಂತಾರೆ, ಅವ್ರು ಮೊದಲು ಬಂದಿದ್ದಾರೆ, ಅವ್ರಿಗೆ ನಾವು ತಗೋತೀವಿ ಅಂತಾರೆ. ಹಾಗೆ ಈ ಆತ್ಮಗಳು ಏನು ಅವುಗಳ ಒಂದು ಸೇಡು ಅಂತನಾದರೂ ಹೇಳಿ ಅಥವಾ ಯಾವುದಾದ್ರೂ ಒಂದು ಲೆಕ್ಕಾಚಾರ ಅಂತನಾದರೂ ಹೇಳಿ ಅವನ ತೀರಿಸ್ಕೊಳ್ಳಿಕ್ಕೆ ಬಂದಿರ್ತಾವಂಥ ಸಂದರ್ಭದಲ್ಲಿ ದೇಹದಲ್ಲಿದ್ದು ತೊಂದರೆಯನ್ನು ಕೊಟ್ಟರೆ, ಬಾಧೆಯನ್ನು ಕೊಟ್ಟರೆ, ಹಾನಿಯನ್ನು ಉಂಟು ಮಾಡಿದ್ರೆ ಅದು ಯಾವುದೇ ರೀತಿಯಾದಂಥ ಕುಕರ್ಮಗಳು ಆತ್ಮಗಳ ರಚನೆ ಆಗೋದಿಲ್ಲ. ನೀವಾದರೆ ದೇಹ ಹೊಂದಿರ್ತೀರ, ಆತ್ಮಗಳು ದೇಹ ಕೂಡ ಹೊಂದಿರೋದಿಲ್ಲ. ಬದಲಿಗೆ ಅವು ನೋವು ಸಂಕಟಗಳಿಗೆ ಒಳಗಾಗಿ ಅದರ ಲೆಕ್ಕಾಚಾರಕ್ಕೋಸ್ಕರ ವೇದನೆಯೆಲ್ಲ ಬಂದಿರ್ತಾವೆ. ಅದನ್ನು ಮುಕ್ತಾಯಗೊಳಿಸಿದ ನಂತರ ಅವುಗಳಿಗೂ ಕೂಡ ಅವಕಾಶ ಇರೋದಿಲ್ಲ. ಬಂದ ದಾರಿಗೆ ಸುಂಕವಿಲ್ಲ ಮಾವಯ್ಯ, ನಿನ್ನ ಕಾರ್ಯ ಮುಗೀತು, ನಿನ್ನ ಸೇಡು ಮುಗೀತು, ನಿನ್ನ ಪ್ರತಿಕಾರ ಮುಗೀತು, ನಿನ್ನ ಜೊತೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ದೊರೆಯಿತು, ನೀನು ಮುಂದೆ ಸಾಗು ಎಂಬತಕ್ಕಂಥ ಸಂದೇಶ ಖಚಿತವಾಗ್ತಾವು, ಸಾಗಲೇಬೇಕು. ಲೆಕ್ಕಾಚಾರದ ಆತ್ಮಗಳು ಬಂದಂತಹ ಪಕ್ಷದಲ್ಲಿ ಅವು ಯಾವುದೇ ಹಾನಿಯನ್ನು ಉಂಟು ಮಾಡಿದ್ರೂ ಕೂಡ ಅದು ಅವುಗಳಿಗೆ ತಟ್ಟೋದಿಲ್ಲ. ಬದಲಿಗೆ ಅವುಗಳ ಭಾಗದಲ್ಲಿಲ್ಲದ ಕರ್ಮಗಳನ್ನು ಯಾವ ಆತ್ಮಗಳಿಗೆ ಆ ರೀತಿಯಾಗಿ ಹಾನಿ ಮಾಡ್ತಕ್ಕಂತಹ ಅವಕಾಶ, ಧಾರ್ಮಿಕ ಅಧಿಕಾರ ಎಂಬತಕ್ಕಂಥದ್ದು ಇಲ್ಲ.
ಆ ಇಲ್ಲದ ಕರ್ಮಗಳನ್ನು ದೇಹವನ್ನು ಬಳಸಿ ಜೀವವನ್ನು ಬಳಸಿ ಕಾರ್ಯ ಮಾಡಿದಂತಹ ಪಕ್ಷದಲ್ಲಿ ದೇಹವನ್ನು ಹೊಂದಿರುವ ಜೀವಕ್ಕೆ ಕರ್ಮಫಲಗಳು ಉಂಟಾಗುವುದಿಲ್ಲ. ನಿಮಗೆ ಗೊತ್ತಿದ್ರೂ ಅಷ್ಟೇ, ಗೊತ್ತಿಲ್ಲದಿದ್ರೂ ಕೂಡ ಅಷ್ಟೆ. ಚಿಕ್ಕ ಮಕ್ಕಳಾಗಲಿ, ದೊಡ್ಡ ಮಕ್ಕಳಾಗಲಿ, ದೊಡ್ಡವರಾಗಲಿ, ವೃದ್ಧಾಪ್ಯದವರಾಗಲಿ, ಯಾರಿಗೆ ಅವ್ರ ಬಗ್ಗೆ ಅವರಿಗೆ ಗೊತ್ತಿಲ್ಲದೆ ಇದ್ದರೆ ಇದನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಭಗವಂತ, ಜೀವ ನಿರ್ಮಾಣ, ಸೃಷ್ಟಿ ನಿರ್ಮಾಣ, ಪಂಚಭೂತಗಳು, ದೈವಶಕ್ತಿಗಳು ಅವರಿಗೆ ಗೊತ್ತಿರುತ್ತೆ. ಇದರೊಳಗಡೆ ಜೀವ ಇರೋದು ಯಾವ ಯಾವ ಜೀವ ಕಾರ್ಯ ಮಾಡ್ತದೆ, ಯಾವ ಜೀವ ಕಾರ್ಯ ಮಾಡ್ತಾ ಇಲ್ಲ ಅಂತ. ಒಂದು ಬಾಕ್ಸಲ್ಲಿ ನೀವು ನೀರು ಇಟ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ಆ ನೀರಿಟ್ಕೊಂಡು ಯಾವುದಾದ್ರೂ ಒಂದು ಬಿಳಿ ಗೋಲಿಯ ರೀತಿಯಾಗಿ ಎರಡು ಗೋಲಿಯನ್ನು ಹಾಕಿದ್ರಿ, ನೀರು ಬೆಳ್ಳಗಿದ್ದೆ, ಎರಡು ಗೋಲಿಗಳನ್ನು ಹಾಕಿದ್ರಿ. ಈಗ ಅದರಲ್ಲಿ ಒಂದು ಗೋಲಿ ತಿರುಗ್ತಾ ಇದೆ, ಇನ್ನೊಂದು ಗೋಲಿ ತಟಸ್ತಾ ಇದೆ. ಬಾಕ್ಸಿಗೆ ನೀರು ಹಾಕಿರೋರು ನೀವು, ಪಾತ್ರೆಗೆ ನೀರು ಹಾಕಿರೋರು ನೀವು, ಗೋಲಿ ಹಾಕಿರೋರು ನೀವೇ. ಈಗ ಅದರಲ್ಲಿ ಯಾವ ಗೋಲಿ ಕಾರ್ಯ ಮಾಡ್ತಾ ಇದೆ ಅಂತ ಗೊತ್ತಾಗೋದಿಲ್ಲ, ಯಾವುದು ತಿರುಗ್ತಾ ಇದೆ ಅಂತ. ಗೋಲಿ ಬೇಡ ಹೋಗಲಿ. ಈಗ ವಾಸ್ತುದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ಒಂದು ಬಿದಿರು, ಸಣ್ಣ ಬಿದಿರಿನ ಒಂದು ಗಿಡ ತರ್ತೀರ, ಅದಕ್ಕೆ ಬಬಲ್ಸ್ ಅಂತ ಬರ್ತಾ. ಆ ಒಂದು ಬಬಲ್ಸ್ ಹಾಕಿದಂಥ ಪಕ್ಷದಲ್ಲಿ ನೀರಿಗೆ ಹಾಕಿದ್ರು ಸಾಕು, ಒಂದು ಸಾರಿ ಸರೌಂಡಿಂಗ್ ನೀರನ್ನು ಹೀಗೆ ರೌಂಡ್ ಮಾಡಿಬಿಟ್ರೆ ಕಲಕಿದ್ದಾರೆ, ಅದರಲ್ಲಿ ಯಾವುದು ತಟಸ್ತಾ ಇದೆ, ಯಾವುದು ತೇಲಾಡ್ತಾ ಇದೆ ಅಂತ ಗೊತ್ತಾಗುತ್ತಾನೆ ನಿಮಗೆ. ಹಾಗೆ ನೀವು ಮಾಡಿದಂತಹ ಕರ್ಮಗಳೇನಿರ್ತಾವೆ, ಯಾವ ಸ್ವಂತ ಆತ್ಮ ಏನು ಕಾರ್ಯ, ಜೀವ ಏನು ಕಾರ್ಯ ಮಾಡ್ತಾ, ಆತ್ಮ ಸುಮ್ಮನೆ ತಟಸ್ಥ, ಆತ್ಮ ಏನು ಕಾರ್ಯ ಮಾಡೋದಿಲ್ಲ, ಜೀವ ಕಾರ್ಯ ಮಾಡುತ್ತೆ. ಈಗ ಮರ ಮಾತ್ರ ಬೆಳೆದಿರುತ್ತೆ, ಆ ಮರನೇ ಅಲ್ಲಾಡೋದಿಲ್ಲ ಗಾಳಿ ಬಂದರೆ. ಬದಲಿಗೆ ಅದರಲ್ಲಿ ಇರ್ತಕ್ಕಂಥ ರೆಂಬೆ ಕೊಂಬೆಗಳು, ಎಲೆಗಳು, ಹೂವುಗಳು, ಹಣ್ಣುಗಳು, ಕಾಯಿಗಳು ಅದುರುತ್ತವೆ, ಉದುರುತ್ತವೆ ಅಥವಾ ತೇಲುತ್ತವೆ. ಜೋರು ಗಾಳಿ ಬಂದರೆ ಮರನೇ ಬಿದ್ದೋಗುತ್ತೆ. ಹಾಗೆ ಮನುಷ್ಯನ ಆತ್ಮನೂ ಕೂಡ ಅಷ್ಟೇ, ಅಲ್ಲೇ ಸ್ಟೇಬಲ್ ಇರುತ್ತೆ, ಆದರೆ ಕಾರ್ಯ ಮಾಡೋದೆಲ್ಲ ಜೀವನೇ. ಹೀಗಿದ್ದಾಗ ಯಾವ ಜೀವಗಳು ಯಾವ ಕಾರ್ಯವನ್ನು ಮಾಡ್ತಾವೆ ಅದರಲ್ಲಿ ಡಿವೈಡ್ ಆಗುತ್ತೆ. ಹಾನಿಕಾರಕ ಕರ್ಮಗಳನ್ನು ಮಾಡ್ತಕ್ಕಂಥ ಆತ್ಮಗಳೇನಿರ್ತವೆ, ಹೊರಗಡೆಯಿಂದ ಪ್ರವೇಶ ಮಾಡಿರ್ಬೋದು, ತಂತ್ರದಿಂದ ಪ್ರವೇಶ ಮಾಡಿರ್ಬೋದು, ಯಾವುದೋ ಕಾರಣಕ್ಕೆ ಬೇರೆ ರೀತಿಯಾಗಿ ಏನೋ ಆತ್ಮದ ಹಾವಳಿ ಆಗಿರಬಹುದು. ಅದು ಯಾವುದೇ ಕ್ಯಾಟಗರಿ ಆಗಿರಲಿ, ಯಾವುದೇ ಹೆಸರಿಂದಾಗಿರಲಿ, ಯಾವುದೇ ಶಕ್ತಿ, ಯಾವುದೇ ಬಣ್ಣ, ಯಾವುದೇ ರೂಪದ್ದಾಗಿರಲಿ, ಅವುಗಳಿಗೆ ಎಲ್ಲಿ ದೇಹದಲ್ಲಿ ಯಾವ ದೇಹದಲ್ಲಿ ಅವಕಾಶವಿಲ್ಲ, ಯಾವ ದೇಹದ ಮೇಲೆ ದಾಳಿ ಮಾಡಲಿಕ್ಕೆ ಅವುಗಳ ಕರ್ಮಫಲಗಳಲ್ಲಿ ಇಲ್ಲ, ತೊಂದರೆ ಕೊಡಲಿಕ್ಕಿಲ್ಲ, ಬಳಸ್ಕೊಳ್ಳಿಕ್ಕಿಲ್ಲ. ಅಂಥ ದೇಹಗಳನ್ನು ಬಳಸ್ಕೊಂಡ್ರೆ, ಜೀವಗಳನ್ನು ಬಳಸ್ಕೊಂಡ್ರೆ ಅವರ ಜೀವನವನ್ನು ಬಳಸ್ಕೊಂಡ್ರೆ ಅದರಿಂದ ಯಾವುದೇ ಕರ್ಮ ಮಾಡಿದ್ರೂ ಕೂಡ ದುಷ್ಟ ಆತ್ಮಗಳಿಗೆ ಸೇರುತ್ತೆ ವಿನ ಆ ಮನುಷ್ಯನ ದೇಹದಲ್ಲಿರುವ ಜೀವಕ್ಕೆ ಸಿಗೋದಿಲ್ಲ. ಆದರೆ ಒಂದು ವಿಪರ್ಯಾಸ ಅಂದರೆ ಆ ಜೀವ ತನ್ನಿಷ್ಟದಂತೆ ಆ ದೇಹವನ್ನು ಬಳಸಿ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಕರ್ಮ ಮಾಡಲಿಕ್ಕಾಗೋದಿಲ್ಲ, ಸುಖದ ಜೀವನವನ್ನು ನಡೆಸ್ಲಿಕ್ಕಾಗೋದಿಲ್ಲ. ಆಯಸ್ಸಂತೂ ಮುಗ್ ಮುಗಿತಾ ಇರುತ್ತೆ, ಕಾಲ ಅಂತೂ ಸಾಕ್ತಾನೆ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶವನ್ನು ಆ ಜೀವ ಕಳ್ಕೊಬಿಡುತ್ತೆ. ಆದ್ದರಿಂದಾಗಿ ಆತ್ಮದ ಹಾವಳಿ, ದೂಷಿತತೆ ಇಂಥದ್ದೆಲ್ಲ ಆದಂಥ ಪಕ್ಷದಲ್ಲಿ ಹೆಚ್ಚು ಹೆಚ್ಚು ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ದೇಹದ ಐದು ತತ್ವಗಳ ಶುದ್ಧತೆಗೆ ಗಮನವನ್ನು ಕೊಡಿ. ಐದು ದೇಹ ದೇಹದ ಐದು ತತ್ವಗಳ ಶುದ್ಧತೆಗೆ ಗಮನವನ್ನು ಕೊಡಿ. ಆಗ ಅನ್ಯ ಆತ್ಮಗಳು ನಿಮ್ಮ ದೇಹದಲ್ಲಿ ಇರಲಿಕ್ಕಾಗೋದಿಲ್ಲ. ದೇಹದ ಶುದ್ಧೀಕರಣ, ಮನಸ್ಸಿನ ಶುದ್ಧೀಕರಣ, ಬುದ್ಧಿಯ ಶುದ್ಧೀಕರಣ, ವಿಷಯದ ಶುದ್ಧೀಕರಣ, ಕಾರ್ಯದ ಶುದ್ಧೀಕರಣ, ಇವುಗಳನ್ನು ಅವಶ್ಯವಾಗಿ ಮಾಡಿ. ಹೀಗೆ ದೇಹದಲ್ಲಿರ್ತಕ್ಕಂಥ ಸ್ವಂತ ಜೀವಾತ್ಮಕ ಜೀವಾತ್ಮದ ಕರ್ಮ ಫಲ ಜೀವಾತ್ಮಕ್ಕೆ, ಹಾಗೆ ಅನ್ಯ ನಕಾರಾತ್ಮಕ ಆತ್ಮಗಳ ಕಾರ್ಯದ ಫಲ ನಕಾರಾತ್ಮಕ ಆತ್ಮಗಳಿಗೆ ಪ್ರಾಪ್ತಿಯಾಗತ್ತೆ. ಇದ್ರ ಬಗ್ಗೆ ಚಿಂತೆ ಬೇಡ, ಭಗವಂತನಲ್ಲಿ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ. ಅಂಥ ಸಂದರ್ಭದಲ್ಲಿ ಅಂಥ ನೆಗೆಟಿವಿಟಿ ಎಲ್ಲ ಕೂಡ ನೀವು ದೂರ ದೂರೀಕರಿಸ್ಬೋದು. ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು, ಜಪತಪಾದಿಗಳನ್ನು ಅವಶ್ಯವಾಗಿ ಮಾಡಿ. ಆಗ ನಿಮ್ಮ ದೇಹದಲ್ಲಿನ ನಿಮ್ಮ ಜೀವಕ್ಕೆ ನಿಮ್ಮ ಜೀವನ ನಡೆಸಲು ಅವಕಾಶ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕಾಗಿ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರ ಮಂತ್ರ ಬಾಧೆ ಕೂಡ ನಿವಾರಣೆ ಮಾಡ್ಕೋಬೋದು. ಸಂಕಲ್ಪ ಮಾಡಿ ಹಾಕಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಡೆತಡೆಗಳು, ಬಾಧೆಗಳನ್ನು ಮಾಡಿದರೆ ಅಂತ ಸಮಸ್ಯೆ ನಿವಾರಣೆಗೆ ಸಂಕಲ್ಪ ಮಾಡಿ ಹಾಕಿ ನಿವಾರಣೆ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದರ ಸದುಪಯೋಗವನ್ನು ಪಡಿಬೋದು. ಯಾರಿಗೆ ರೋಗ ರುಜಿನಗಳು ಬಂದಿದೆ, ಆತ್ಮ ಸಮಸ್ಯೆ ಇದೆ ಅಂತ ಸಮಸ್ಯೆ ನಿವಾರಣೆಗೆ phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.